ಕೆಲವು ಹೆಣ್ಮಕ್ಳಿಗೆ ಒಂದು ಮಾತು ಹೇಳ್ತೀನಿ ಕೇಳಿ. ಕೆಲವು ಹೆಣ್ಮಕ್ಳು, ಎಲ್ಲ ಹೆಣ್ಮಕ್ಳಿಗೂ ಹೇಳಲ್ಲ, ಕೆಲವು ಹೆಣ್ಮಕ್ಳು ಮಾತ್ರ, ಅವ್ರಿಗೆ ಅತ್ತೆ ಮಾವ ಇರಬಾರ್ದು, ನಾದ್ನಿ ಮೈದ್ದಿರಂತೂ ಇರಲೇಬಾರ್ದು, ಇಬ್ಬರೇ ಇರಬೇಕು, ನಾನು ನನ್ನ ಗಂಡ ಇಬ್ಬರೇ ಇರಬೇಕು, ಯಾರು ಇರಬಾರ್ದು. ಇಂಥವ್ರು ಏನು ಮಾಡಬೇಕು ಅಂದರೆ, ಅನಾಥಾಶ್ರಮದಲ್ಲಿ ಅಪ್ಪ ಅಮ್ಮ ಇರಲ್ಲ, ಅಂಥ ಮಕ್ಕಳಿಗೆ ಒಂದು ಬಾಳ್ ಕೊಡಬೇಕು. ಗಂಡ ಇರ್ಬೋದು, ಹೆಣ್ಣ ಇರ್ಬೋದು, ಅವ್ರಿಗೆ ಯಾರು ಇರಲ್ವಾ? ಅವ್ರಿಗಾದ್ರೂ ಒಂದು ಬಾಳ್ ಕೊಟ್ರೆ ಒಳ್ಳೇದಾದ್ರೂ ಆಗುತ್ತಾ? ಯಾರ ಕಾಟನೂ ಇರಲ್ಲ, ಅಪ್ಪ ಅಮ್ಮನೂ ಇರಲ್ಲ, ಅತ್ತೆ ಮಾವನೂ ಇರಲ್ಲ, ಯಾರು ಇರಲ್ಲ ಅಲ್ವಾ? ಕೆಲವ್ರು ಮಾತ್ರ ಈ ಥರ ಯೋಚನೆ ಮಾಡೋದು, ಎಲ್ಲರೂ ಈ ಥರ ಯೋಚನೆ ಮಾಡಲ್ಲ. ಕೆಲವ್ರು ಏನು ಯೋಚನೆ ಮಾಡ್ತಾರೆ ಅಂದರೆ, ಮನೆ ತುಂಬ ಜನ ಇರಬೇಕು. ಅವ್ರ ಅಪ್ಪ ಅವರಮ್ಮನೂ ಕೂಡ ಅಷ್ಟೇನೆ. ಕೆಲವರು, ಅಯ್ಯೋ ನನ್ನ ಮಗಳು ಮದುವೆ ಮಾಡ್ಕೊಂಡು ಹೋಗೋ ಮನೆ, ಯಾರು ಇರಬಾರ್ದಪ್ಪ, ಅತ್ತೆ ಮಾವನೇ ಇರಬಾರ್ದು. ಫಸ್ಟ್ ಹೆಣ್ಣು ಕೇಳಕ್ ಹೋದ್ರೆ ಇದೇ ಫಸ್ಟ್ ಸ್ಟಾರ್ಟಿಂಗಲ್ಲಿ ಹೇಳೋದು, ಅತ್ತೆ ಮಾವ ಇದ್ದಾರಾ, ನಾದ್ನೀರು ಎಷ್ಟು ಜನ, ಮೈದ್ನೀರು ಎಷ್ಟು ಜನ? ಇಲ್ಲಪ್ಪ ನಾನು ಕೊಡಲ್ಲ, ನನ್ನ ಮಗಳು ಆಚೆಗಡೆ ಅಲ್ಲೆಲ್ಲೂ ಕೆಲಸ ಮಾಡಿ ಅಭ್ಯಾಸ ಇಲ್ಲ, ಜಾಸ್ತಿ ಜನಕ್ಕೆ ಅಡುಗೆ ಮಾಡಿನೂ ಅಭ್ಯಾಸ ಇಲ್ಲ, ಕೊಡಲ್ಲ. ಇಬ್ಬರೇ ಇರಬೇಕು ಗಂಡ ಹೆಂಡ್ತಿ. ಕೆಲವ್ರು ಏನು ಆಸೆ ಪಡ್ತಾರೆ, ನನ್ನ ಮಗಳು ಮದುವೆ ಮಾಡ್ಕೊಂಡು ಹೋಗೋ ಮನೆ, ಮನೆ ತುಂಬ ಜನ ಇರಬೇಕಪ್ಪ, ಅತ್ತೆ ಮಾವ ಇರಬೇಕು, ನಾದ್ನಿ ಮೈದೀರು, ಮನೆ ತುಂಬ ಜನ ಇರಬೇಕು ಅಂತ ಆಸೆ ಪಡ್ತಾರೆ. ಅಪ್ಪ ಅಮ್ಮದಿರು ಕೂಡ, ಹೆಣ್ಮಕ್ಳು ಕೂಡ ಆಸೆ ಪಡ್ತವೆ, ಇಲ್ಲಪ್ಪ ನನ್ನ ಮನೆ ತುಂಬ ಜನ ಇರಬೇಕು ಅಂತ ಆಸೆ ಪಡ್ತವೆ. ಇವಾಗೂ ಇದ್ದಾರೆ ರೀ, ಇವಾಗೂ ಇದ್ದಾರೆ. ಆಗಿನ ಕಾಲದಲ್ಲಿ ನಮ್ಮ ಕಾಲದಲ್ಲಿ ಇದ್ರು ಹಂಗೆ ಮನೆ ತುಂಬ ಜನ ಇರಬೇಕು ಅಂತ. ಈಗ ಕಮ್ಮಿ ಆಗಿದೆ, ಕೆಲವ್ರು ಮಾತ್ರ ಖುಷಿ ಪಡ್ತಾರೆ. ಏನು ಮಾಡ್ಬೇಕು ಅವ್ರನ್ನೆಲ್ಲ? ಅತ್ತೆ ಮಾವ ನಾದ್ನಿ ಮೈದಿರು ಅವ್ರನ್ನೆಲ್ಲ ಏನು ಮಾಡಬೇಕು? ಅವಳು ಸೊಸೆ ಬಂದ್ಲು ಅಂದಿದ ತಕ್ಷಣ ಏನು ಮಾಡ್ಬೇಕು ನಾವು ಅವ್ರನ್ನೆಲ್ಲ?
ತುಂಬಿ ಸಂಸಾರ ಇದ್ರೆ ಎಷ್ಟು ಇದಿರುತ್ತೆ.
ಹಾ, ಕೇಳಿ ನಮ್ಮ ಅತ್ತೆ ಏನು ಹೇಳ್ತಿದ್ದಾರೆ, ತುಂಬಿ ಸಂಸಾರ ಇದ್ರೆ ಎಷ್ಟು ಚೆನ್ನಾಗಿರುತ್ತೆ ಮನೆ ಅಂತಿದ್ದಾರೆ. ಮನೆ ತುಂಬ ಜನ ಇರುತ್ತೆ ನೋಡ್ರಿ, ಅದೇ ತುಂಬಿ ಸಂಸಾರ ಕಣ್ರಿ. ಈಗಿನ ಹೆಣ್ಮಕ್ಳುಗಳು ಅವಾಗಿನ್ನ ಅರ್ಥ ಆಗಿಲ್ಲ, ಸಂಸಾರ ಅಂದ್ರೆ ಏನು ಅಂತ ಅರ್ಥ ಆಗಿಲ್ಲ. ಅರ್ಥ ಆಗುತ್ತೆ, ಈಗಲೇ ಅರ್ಥ ಮಾಡ್ಕೊಂಡ್ರೆ ಒಳ್ಳೇದು ಹೆಣ್ಮಕ್ಳು ಯಾರೇ ಆಗಿರಲಿ ಅಲ್ವಾ? ವಟ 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 ಅಂತ ಮಾತಾಡ್ತಾ ಇರ್ತಾರೆ ನೋಡ್ರಿ, ಅಂಥವ್ರು ನಂಬ್ರಿ. ಅವ್ರ ಹೊಟ್ಟೆನಲ್ಲಿ ಒಂಚೂರೂ ವಿಷ ಇರಲ್ಲ ಕಣ್ರಿ, ಏನೇ ಇದ್ರೂ ಆಚೆ ಹಾಕ್ಬಿಡ್ತಾರೆ. ಅದೇ ಹಿಂಗಿರ್ತಾರೆ ನೋಡ್ರಿ ಗುಮ್ ಗುಸುಮ್ನಾಗೆ, ಅವ್ರ ಮೈ ತುಂಬ ವಿಷ ಇರುತ್ತೆ ರೀ. ಅವ್ರ ಹೊಟ್ಟೆನಲ್ಲಂತೂ ವಿಷ ಕಾಡ್ತಾ ಇರ್ತಾರೆ ಕಣ್ರಿ. ಅಂಥವ್ರನ್ನ ಮಾತ್ರ ಯಾವುದೇ ಕಾರಣಕ್ಕೂ ನಂಬೇಡ್ರಿ. ನಮ್ಮಂಗೆ ಯಾರು ವಟ ವಟ ಅಂತ ಮಾತಾಡ್ತಾರೋ ನಮ್ಮಂಥವ್ರನ್ನ ನಂಬ್ರಿ, ಅಂಥವ್ರನ್ನ ನಂಬಕ್ಕೆ ಹೋಗ್ಬೇಡ್ರಿ.